ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ಈ ವ್ಲಾಗನ್ನು. Welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಇದು ಬಂದು ವಿಡಿಯೋ ಅಮ್ಮನ ಮನೆಯಲ್ಲಿ ಮಾರ್ನಿಂಗು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇಬ್ಬನಿ ಬಿದ್ದಿದೆ. ನೈಟು ಸ್ವಲ್ಪ ಮಳೆ ಕೂಡ ಆಯಿತು. ಜಾಸ್ತಿ ದಿನ ಮಳೆ ಆಗಿರಲಿಲ್ಲಂತೆ, ನಿನ್ನೆ ಮಳೆ ಆಯಿತು. ಇಲ್ಲಿ ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಎಲ್ಲ ಕ್ಲೀನಾಗಿ <laughs> ಮಾಡಿದ್ದಾರೆ ಅಮ್ಮ ಎಲ್ಲ. ಎಲ್ಲ ಕಸ ಗುಡಿಸಿ ನೀರು ಹಾಕಿ ಎಲ್ಲ ಮಾಡಿದ್ದಾರೆ. ನಾನು ಫ್ರೆಶಪ್ ಆಗಿಬಿಟ್ಟು ಪೂಜೆ ಮಾಡಿದ್ದು. ಪೂಜೆ ಮಾಡಿ ಇಲ್ಲಿ ಬನ್ನಿ ಮರಕ್ಕೆ ಹೋಗಬೇಕಿತ್ತು. ಹಿಂದಿನ ಸರಿ ಬನ್ನಿ ಗಿಡ ಇತ್ತು ಸ್ನೇಹಿತರೆ, ಅದಕ್ಕೆ ಸಿಡ್ಲು ಬಡಿದು ಒಣಗೋಗಿದೆ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ, ಅಶ್ವತ್ಥ ಕಟ್ಟಿ ಇದೆ, ಆ ಅಶ್ವತ್ಥ ಕಟ್ಟಿಗೆ ನಾನು ಪೂಜೆನ ಮಾಡಿದ್ದು. ಮನೇಲಿ ಪೂಜೆ ಮಾಡಿಕೊಂಡು ಅಶ್ವತ್ಥ ಕಟ್ಟಿಗೆ ಪೂಜೆ ಮಾಡಲಿಕ್ಕೆ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ಏನು ಮಾಡೋದು, ಬನ್ನಿ ಗಿಡ ಎಲ್ಲ ಇಲ್ಲ, ಬನ್ನಿ ಗಿಡ ಇದ್ದಾವೆ, ಬಟ್ ಅದಕ್ಕೆ ಶುದ್ಧ ಮಾಡಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು, ಎಲ್ಲನೂ ಮಾಡಿದರೆ ಮಾತ್ರ ಪೂಜೆ ಮಾಡಲಿಕ್ಕೆ ಬರೋದು, ಇಲ್ಲಾಂದರೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಹೊಲದಲ್ಲೆಲ್ಲ ಇದೆ, ಬಟ್ ಅಲ್ಲೆಲ್ಲ ಮಾಡಿ ಮಾಡೋದಿಲ್ಲ, ಯಾವತ್ತೂ ಮಾಡಿಲ್ಲ, ಅದಕ್ಕೋಸ್ಕರ ಅಲ್ಲೆಲ್ಲ ಮಾಡೋದಿಲ್ಲ.
ನಾನು ಈ ಹೂವ ನೋಡ್ಲೆ. ಹ್ಮ್ ಹೋಗೋಣ ಮನೆಗೆ.
ಇಲ್ಲಿ ನಾನು ಅಲ್ಲಿ ಅಶ್ವತ್ಥ ಕಟ್ಟಿ ಇದೆ, ಆಂಜನೇಯ ಟೆಂಪಲ್ ಹತ್ರನ ಅಶ್ವತ್ಥ ಕಟ್ಟಿ ತುಂಬ ದೊಡ್ಡದಿದೆ, ಅದಕ್ಕೆ ಪೂಜೆ ಮಾಡೋಣ ಅಂತ ಅಶ್ವತ್ಥ ಕಟ್ಟಿಗೆ ಪೂಜೆ ಮಾಡಲಿಕ್ಕೆ ಬಂದಿದ್ದೀನಿ.
ಯಾವುದು?
ಎಲ್ಲ ಕ್ಲೀನಾಗಿ ತೊಳೆದು, ಪೂಜಾರಿ ಇದ್ದಾರೆ, ಅವರು ತೊಳಿತಾರೆ.
ನಿನ್ನ ತೋರ್ಸ್ಬೇಕು.
ಬಟ್ ಇಲ್ಲಿ ನಾನು ಮಾಡೋ ಕೆಲಸನ ನಾನು ಇನ್ನೊಂದು ಸರಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡು ಇಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಹಳ್ಳಿ ಮರಕ್ಕೆ ಪೂಜೆ ಮಾಡಿದರೆ ವಾರ ಗುರುವಾರ ಮಾಡಬಹುದು. ಬಟ್ ಇಲ್ಲಿ ನಂದು ಬನ್ನಿ ಗಿಡ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ನಾನು ಅಶ್ವತ್ಥ ಕಟ್ಟೆ ಒಂದು ಒಂಬತ್ತು ದಿನ ಮಾಡೋಣ ಅಂತಂದ್ಬಿಟ್ಟು, ಒಂಬತ್ತು ದಿನ ಅಂತಂದರೆ ಒಂದು ದಿನ ಮಾತ್ರ ಬನ್ನಿ ಗಿಡಕ್ಕೆ ಪೂಜೆ ಮಾಡಿದೆ ಅಲ್ಲಿ ಹಸ್ಬೆಂಡ್ ಮನೆಯಲ್ಲಿ. ಇಲ್ಲಿ ಅಮ್ಮನ ಮನೆಯಲ್ಲಿ ಇವಾಗ ಅಶ್ವತ್ಥ ಕಟ್ಟಿಗೆ ಮಾಡೋಣ ಅಂತ ಅಶ್ವತ್ಥ ಕಟ್ಟಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ನನ್ನ ಮಗಳು ಬೆಳಗ್ತಾ ಇದ್ದಾಳೆ ಆರತಿನ. ನೋಡ್ತಾ ಇರ್ಬೋದು. ಇವಾಗ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿಸಿದ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತಂದ್ಬಿಟ್ಟು. ಇಲ್ಲಿ ಅಲ್ಲಿ ಅಶ್ವತ್ಥ ಕಟ್ಟೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪಕ್ಕದಲ್ಲೇ ನಾಗಪ್ಪ ದೇವರು ವಿಗ್ರಹಗಳಿದ್ದಾವೆ, ಇಲ್ಲಿ ಕೂಡ ಪೂಜೆ ಮಾಡೋಣ ಅಂತ ಇಲ್ಲಿ ಪೂಜೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತಾ ಇರೋದು.
ಇದು ಬಂದು ಮಧ್ಯಾಹ್ನದ ಲಾಗು. ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ, ಮಧ್ಯಾಹ್ನ ರೊಟ್ಟಿ ಮಾಡಬೇಕು ಅಂತಂದ್ಬಿಟ್ಟು ಅಮ್ಮ ರೊಟ್ಟಿ ಮಾಡ್ತಿದ್ದಾರೆ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಅಂದರೆ ಪೂರ್ತಿ ಒಂದೂವರೆ ಎರಡು ಗಂಟೆ ಅಲ್ಲ, ಹನ್ನೆರಡು ಗಂಟೆ ಆಗಿದೆ ಜಸ್ಟ್. ಅವಲಕ್ಕಿ ತಿಂದಿದ್ರಲ್ವ, ಮತ್ತೆ ಹೊಟ್ಟೆ ಹಸಿವಾಗ್ತಿದೆ ಅಂತ ಅಂದಿದ್ದಕ್ಕೆ ಮತ್ತೆ ಅಮ್ಮ ರೊಟ್ಟಿ ಮಾಡ್ತೀನಿ ಅಂತ ರೊಟ್ಟಿ, ಎಲೆಕೋಸು ಪಲ್ಯ ಮತ್ತು ಚಟ್ನಿ ಮಾಡಿದ್ದಾರೆ. ಮತ್ತು ಇವಾಗ ನಾನು ಅವ್ರಿಗೆ, ಅಪ್ಪನಿಗೆ ಮತ್ತು ಮಕ್ಕಳಿಗೆ, ಸಿದ್ದುಗೆ ಎಲ್ರಿಗೂ ನೀಡಬೇಕಂತ ಅಂತದ ನೀರು ಕೊಡಿ ಅಂತ ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ನೀರು ಕೊಡ್ತಾ ಇದ್ದಾರದು. ಇಲ್ಲಿ ಅಮ್ಮ ರೊಟ್ಟಿ ಮಾಡ್ತಿದ್ದಾರೆ. ಊಟ ಎಲ್ಲ ಮುಗಿಸಿ ಇವಾಗ ಅಮ್ಮ ಬಟ್ಟೆ ತೊಳಿಬೇಕಂತ ಬಂದರು. ಇವಾಗ ನಾನು ಅವ್ರ ಬಟ್ಟೆ ಸೆಳೆಯೋದನ್ನು ನೋಡಿಕೊಂಡು ಮತ್ತು ಇವಾಗ ನಾನು ಬಟ್ಟೆ ಹಿಂಡಿ ಇವಾಗ ಒಣಗಾಕ್ಬೇಕಂತ ಬಂದೆ. ಸ್ವಲ್ಪ ಇರೋದು ಬಟ್ಟೆ, ಏನು ತುಂಬ ಜಾಸ್ತಿ ಏನಿಲ್ಲ. ಬಟ್ಟೆ ತೊಳೆದು ಊಟ ಮಾಡಿದ್ರೆ ಆಯಿತು, ಇನ್ನೂ ಹಶ್ವಾಗಿಲ್ಲ ಅಂತ ಅಂದೆ. ಹಂಗಾಗಿ ಅಮ್ಮ ಬಟ್ಟೆ ತೊಳೆದು ಆದಮೇಲೆ ಊಟ ಮಾಡೋಣ ಬಾ ಅಂತ ಬಟ್ಟೆ ತೊಳೆದು ಆದಮೇಲೆ ಊಟ ಮಾಡೋಂತ ಬಂದ್ವಿ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ. ಊಟ ನಿನ್ನೆ ಲಾಗು ಅಲ್ಲಿಗೆ ಎಂಡಾಯಿತು. ಮತ್ತು ಇದು ಇವಾಗ ನೋಡ್ತಿರ್ಬೋದು ನೆಕ್ಸ್ಟ್ ಡೇ ಮಾರ್ನಿಂಗೇ ಇದು. ಯಪ್ಪ, ನೈಟು ಎಷ್ಟು ಮಳೆ ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಫುಲ್ಲು ಮಳೆ ಬಂದಿದೆ. ನಿಮಗೆ ನೀರು ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಅಂತಲೇ ಹೇಳ್ಬೋದು. ಹಳ್ಳ ಮಾತ್ರ ಸಖತ್ತಾಗಿ ಬಂದಿದೆ, ರೋಡಲ್ಲೆಲ್ಲ ಫುಲ್ಲು ನೀರು ಹರಿತಾ ಇದೆ ಅಂತಲೇ ಹೇಳ್ಬೋದು. ನೈಟ್ ಫುಲ್ಲು ಮಳೆನೇ ಬಿಟ್ಟಿಲ್ಲ. ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಳೆ ಬೆಳಗಿನ ಜಾವ ಐದು ಗಂಟೆಗೆ ಬಿಟ್ಟಿರೋದು ಸ್ನೇಹಿತರೆ ಇದು ಮಳೆ ಬಂದು. ಇಲ್ಲಿ ನನ್ನ ಮಗಳು ನೋಡ್ತಾ ಇರ್ಬೋದು, ಆಟ ಆಡ್ತಿದ್ದಾಳೆ. ಹತ್ತತ್ರ ನೈಟ್ ಫುಲ್ಲೆಲ್ಲ ಸಿಡ್ಲು ಇಲ್ಲೇ ನಮ್ಮ ಹತ್ರನೇ ಬಂದು ಬಿತ್ತೋ ಏನೋ ಅನ್ನೋ ರೀತಿ ಸಿಡ್ಲು, ಅಷ್ಟೊಂದು ಸಿಡ್ಲು, ಗುಡುಗು ಮಿಂಚು ಅಷ್ಟೊಂದು ಫೋರ್ಸಲ್ಲಿತ್ತು ಫುಲ್ಲು ಸಖತ್ತಾಗಿ. ಹತ್ತತ್ರ ಒಂದು ಎಂಟರಿಂದ ಒಂಬತ್ತು ಸಿಡಿಲೇನೋ ಬಿತ್ತು ಸ್ನೇಹಿತರೆ. ಎಷ್ಟು ಸೌಂಡ್ ಮಾಡಿತ್ತು ಅಂದರೆ ಅಷ್ಟೊಂದು ಸೌಂಡ್ ಇದೆ, ನೋಡ್ತಾ ಇರ್ಬೋದು. ನಿಮಗೆ ಇಲ್ಲಿ ಹಳ್ಳ ಹರಿಯೋದು ಎಷ್ಟೊಂದು ನೀರು ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಹಳ್ಳ ಬಂದಿದೆ. ಇದು ಜಸ್ಟ್ ಚಿಕ್ಕದಾಗಿರುವಂಥ ಹಳ್ಳ, ಇನ್ನೊಂದು ದೊಡ್ಡದು ಇದೆ ನೀರಲ್ಲಿ ನೀರು ಬರೋದು ಹಳ್ಳ. ಅದರಲ್ಲಂತೂ ಇನ್ನು ಹೋಗೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ದೊಡ್ಡದಾಗಿ ಬಂದಿದೆ ನೀರು ಫೋರ್ಸಾಗಿ. ಇಲ್ಲಿ ಜಸ್ಟ್ ರೋಡ್ ಮೇಲೆ ಹರಿಯುವಂಥ ಒಂದು ಚಿಕ್ಕದಾಗಿರೋದು, ಹೊಲದಲ್ಲಿ ಬರೀ ಹೊಲದಲ್ಲಿರುವಂಥ ನೀರನ್ನೇ ಮೇಲೆ ರೋಡ್ ಮೇಲೆ ಹತ್ತಿ ಹರಿಯೋ ಹರಿತಾ ಇರೋದು. ಇವಾಗ ಫುಲ್ಲು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಗೋ ಸಿಡ್ಲು ಅಂತೂ ಹೇಳಬಾರ್ದು ಸ್ನೇಹಿತರೆ. ಇಲ್ಲೇ ನಮ್ಮ ಮನೆ ಮುಂದೆ ಚ ತುಂಬ ಗಿಡಗಳಿದೆ, ಮರಗಳು, ತೆಂಗಿನ ಮರ. ಅದಕ್ಕೆ ಇಲ್ಲಿ ಬಂದು ಬೀಳುತ್ತೋ ಏನೋ ಅನ್ನೋ ಒಂದು ಭಯ ಸ್ಟಾರ್ಟ್ ಆಗಿತ್ತು ನನಗೆ ಅಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಮಕ್ಕಳಿಗೇನೋ ಫುಲ್ ನಿದ್ದೆ ಇತ್ತು, ಬಟ್ ನನಗಂತೂ ನಿದ್ದೆನೇ ಬರಲಿಲ್ಲ ನೈಟಲ್ಲಿ. ನೋಡ್ಕೊಂಡು ಬನ್ನಿ ಯಾವ ರೀತಿ ಎಲ್ಲ ಹರಿತಾ ಇದೆ. ಸೌಂಡು, ನೀರಿನ ಸೌಂಡ್ ಎಷ್ಟು ಫೋರ್ಸ್ ಇದೆ ಅಂದರೆ ಸಿಕ್ಕಾಪಟ್ಟೆ ಫೋರ್ಸ್ ಇದೆ ನೀರಿನ ಸೌಂಡು. ನೀರಿನ ಸೌಂಡ್ ಬಿಟ್ಟು ಬೇರೆ ಏನು ಸೌಂಡೇ ಇಲ್ಲ ಸ್ನೇಹಿತರೆ ಇಲ್ಲಿ.
ಸಿಡ್ಲು ಹೆಂಗ್ ಹೊಡೆದು ಗೊತ್ತಾ ಅಲ್ಲಿ?
ಎಲ್ಲಿ?
ಎಂಟು ಸಿಡ್ಲು ಹೊಡೆದವು, ಎಂಟು ಸಿಡ್ಲು.
ಓ ಓ.
ಹ್ಮ್ ಫೋರ್ಸ್ ಐತ್ ನೋಡಿ ಇವಾಗ ನೀರು. ಅಮ್ಮ ಒಂದ್ ಎಂಟತ್ತು ಸಿಡ್ಲು ಹೊಡೆದವಲ್ಲ ನೀನ್ ರಾತ್ರಿ?
ಹೌದು.
ನಿನ್ನೆ ಒಂದ್ ಎಂಟತ್ತು ಸರಿ ಸಿಡ್ಲು ಹೊಡೆದವು. ಹ್ಮ್ ಇಲ್ಲ ನಮ್ಮನೆ ಮುಂದೆ ಹೊಡಿತೆ ನಾನು <laughs> ಒಂದು ಫೀಲ್ ಆಗ್ಬಿಡ್ತೆ. ಅವೆಲ್ಲ ಹೊಡೆದಿರ್ತಾವು. ಹ್ಮ್ ನೋಡಿ ಎಷ್ಟು ಫೋರ್ಸ್ ಆಗೈತೆ ನೋಡಿ ನೀರು ಅದಲ್ಲ.
ಇಲ್ಲೇ ಮನೆ ಮುಂದೆ. ಹಾಂ.
ಇನ್ನೂ ಜಾಸ್ತಿ ಆಕತಿ.
ಇನ್ನೇನು ಸಾಯಂಕಾಲನ ಜಾಸ್ತಿ.
ಇನ್ನು ಸಾಯಂಕಾಲ ಆದಂಗೆಲ್ಲ ಇನ್ನೂ ಜಾಸ್ತಿ ಆಕತಿ.